ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ AnanthAcharya ಮಾಡುವ ಪ್ರೀತಿಯ ವಂದನೆಗಳು. ಪ್ರಿಯ ಭಕ್ತರೇ ಹಾಗೂ ಸ್ನೇಹಿತರೇ, ನೀವು ಕೇಳಿದ ಪ್ರಕಾರದಲ್ಲಿ ನಿಮ್ಮ ಒಂದು ಮನಸ್ಸಿನ ಆಳವನ್ನು ತಿಳ್ಕೊಂಡು ಈ ನಮ್ಮ ಕರ್ನಾಟಕ ಸರ್ಕಾರದ ಮುಂದಿನ ಭವಿಷ್ಯ ಯಾವ ರೀತಿಯಾಗಿದೆ, ಯಾವ ರೀತಿಯಾಗಿ ಅದನ್ನು ನಾವು ಆಲೋಚನೆ ಮಾಡ್ಬೋದು, ಮತ್ತು ಈ ವಿಚಾರಕ್ಕೆ ನಾನು ನಿಮಗೆ ಕರ್ನಾಟಕದ ಒಂದು ಜಾತಕವನ್ನು ತೆಗೆದುಕೊಂಡು ಅದರ ಬಗ್ಗೆ ವಿಶ್ಲೇಷಣೆ ಮಾಡೋಣಂತೆ. ನಿಮಗೆಲ್ಲ ತಿಳಿದಿದೆ ಏನಂತೇಳಿದರೆ, ಒಂದು ಕಡೆ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಮತ್ತು ನಮ್ಮಲ್ಲಿರುವಂಥ ಪ್ರತಿಯೊಬ್ಬ ಶಾಸಕರು ಮತ್ತು ಮಂತ್ರಿಗಳು, ಇವರ ಬಗ್ಗೆ ಏನೇನಾಗ್ಬೋದು, ಯಾವ ರೀತಿಯಾಗಿ ಗೊಂದಲದಲ್ಲಿ ಇರುತ್ತೋ ಅಥವಾ ಸುಭಿಕ್ಷವಾಗಿ ಒಂದು ಸರಳ ರೇಖೆಯಲ್ಲಿ ಇರುತ್ತೋ, ಇದನ್ನು ನಾನು ನಿಮಗೆಲ್ಲ ತಿಳಿಸ್ಕೊಳ್ಳಿಕ್ಕೆ ಬಂದಿದ್ದೇನೆ. ಮತ್ತೆ ಬಿಡಿ, 108 ಜನಗಳು 100 ರೀತಿಯಾಗಿ ಭವಿಷ್ಯಗಳನ್ನು ಅಥವಾ ಅದರ ಬಗ್ಗೆ ತಿಳ್ಕೊಂಡು ಹೇಳ್ತಾರೆ. ಬಟ್ ಒಬ್ಬರ ಮೇಲೆ ಪ್ರೀತಿಯಿಂದ ಹೇಳೋದು ಅಥವಾ ಒಬ್ಬರ ಮೇಲೆ ದ್ವೇಷದಿಂದ ಹೇಳೋದು, ಇದು ಯಾವುದಕ್ಕೂ ನಮ್ಮ ಕರ್ನಾಟಕ ರಾಜ್ಯೋತ್ಸವ ಅವತ್ತಿನ ದಿವಸ ನಮಗೇನು ರಾಜ್ಯೋತ್ಸವ ಸಿಕ್ತು, ಅವತ್ತಿನ ಜಾತಕದ ಆಧಾರದ ಮೇಲೆ ಈಗಿನ ಮಂತ್ರಿಗಳು, ಮುಖ್ಯಮಂತ್ರಿಗಳು ಅದಕ್ಕೆ ಸಂಬಂಧಪಟ್ಟ ಇಲಾಖೆಗಳು ಯಾವ ರೀತಿಯಾಗಿ ನಮ್ಮ ನಿಮ್ಮ ಮೇಲೆ ಯಾವ ರೀತಿಯಾಗಿ ಭವಿಷ್ಯದ ಪರಿಣಾಮಗಳನ್ನು ಬೀಳ್ಬೋದು, ಇದರ ಬಗ್ಗೆ ಚಿಂತನೆ ಮಾಡೋಣಂತೆ. ವೀಕ್ಷಕರೇ, ಮತ್ತೊಮ್ಮೆ ತಮಗೆಲ್ಲರಿಗೂ ನಮಸ್ಕಾರಗಳು. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಹರಿ ಓಂ ಶ್ರೀ ಗುರುಭ್ಯೋ ನಮಃ. ಹಾಗಾದರೆ ಬನ್ನಿ ನೋಡೋಣಂತೆ ಏನಾಯಿತು ಅಂಥೇಳಿ. ನೋಡಿ, ನಮ್ಮ ಈ ಕರ್ನಾಟಕ ಸರ್ಕಾರ ಅಥವಾ ಕರ್ನಾಟಕ ರಾಜ್ಯ ಏನಂತ ಕರಿತೀವಿ, ಇದ್ರ ಬಗ್ಗೆ ಸ್ವಲ್ಪ ಇತಿಹಾಸದಲ್ಲಿ ಹೋಗೋಣಂತೆ. ಇದು 1950ನೇ ಇಸ್ವಿಯಲ್ಲಿ ಈ ಸ್ವಾತಂತ್ರ್ಯ ಹೋರಾಟ ಪ್ರಾರಂಭ ಆಯಿತು. ನಮ್ಮ ರಾಜ್ಯವನ್ನು ನಮಗೆ ಬಿಟ್ಟುಕೊಡಿ ಅನ್ನೋ ಒಂದು ಶಬ್ದದ ಮೂಲಕ ಒಂದು ಚಳುವಳಿ ಪ್ರಾರಂಭ ಆಯಿತು. ಈ ಪ್ರಾರಂಭ ಆದಮೇಲೆ ಅದು ಹೊರಡ್ತಾ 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 1956ನೇ ಇಸ್ವಿವರೆಗೂ ಬಂದು 56ನೇ ಇಸ್ವಿಗೆ ಒಂದು ಮೈಸೂರು ಪ್ರಾಂತ್ಯ ಅಂಥೇಳಿ ನಮ್ಮ ಒಂದು ರಾಜ್ಯವನ್ನು ಕರೆಯಲಿಕ್ಕೆ ಪ್ರಾರಂಭ ಮಾಡಿದರು. ಅಂದರೆ ನಮ್ಮಲ್ಲಿರುವಂಥ ಹಿಂದಿನ ರಾಜರು ಈ ನಮ್ಮ ಕರ್ನಾಟಕ ರಾಜ್ಯವನ್ನು ಆಳ್ತಾಯಿದ್ರು ಅಂಥೇಳಿ ಒಂದು ಇತಿಹಾಸ. ಇದಾದ ಮೇಲೆ ಒಂದು 11/11/1973ರಲ್ಲಿ ನಮ್ಮ ಈ ರಾಜ್ಯ ಏನಿದೆ ಇದು ಮೈಸೂರು ರಾಜ್ಯರ ಆಡಳಿತವನ್ನು ವಿಲೀನ ಮಾಡಿ ಒಂದೇ ಒಂದು ರಾಜ್ಯವನ್ನು ಸ್ಥಾಪನೆ ಮಾಡಬೇಕು ಅಂಥೇಳಿ ಹಿಂದಿನ ಹಿರೀಕರೆಲ್ಲ ಚಿಂತನೆ ಮಾಡಿ ನಮ್ಮ ರಾಜ್ಯವನ್ನು ಮಾಡಿದರು. ಆ ರಾಜ್ಯವೇ ಸಮೃದ್ಧಿ ಕರ್ನಾಟಕ ರಾಜ್ಯ. ಈ ಕರ್ನಾಟಕ ರಾಜ್ಯದಲ್ಲಿ ಇರುವಂಥ ಸೊಬಗು ಮತ್ತು ಸೊಗಡು ಇದು ಯಾವುದು ಬೇರೆ ರಾಜ್ಯಗಳಿಗೆ ಕಂಪೇರ್ ಮಾಡಿದರೆ ನಮ್ಮ ರಾಜ್ಯದಲ್ಲಿರುವಷ್ಟು ಸಮೃದ್ಧಿ ಬೇರೆ ರಾಜ್ಯದಲ್ಲಿ ಅಷ್ಟೊಂದು ಸಿಗೋದು ಭಾಳ ಅಪರೂಪ. ಎಲ್ಲರೂ ಹೋರಾಡಿದ್ದಾರೆ, ನಮ್ಮಲ್ಲೂ ಹೋರಾಡಿದ್ದಾರೆ, ಆದರೆ ನಮ್ಮಲ್ಲಿ ಸಂತೃಪ್ತಿ ಮನೋಭಾವನೆ ಬಹಳ. ನಮ್ಮಲ್ಲಿ ಇರುವಂಥ ಒಂದು ಭೂಮಿ ಏನಿದೆ ಅದು ಭಾಳ ಫಲವತ್ತಾಗಿದೆ. ನಮ್ಮಲ್ಲಿರುವಂತಹದ್ದು ದೈವಭೂಮಿ ಅಂತೇಳಿ ನಮ್ಮ ಕರ್ನಾಟಕವನ್ನು ಕರೆದ್ರೂ ಕೂಡ ತಪ್ಪೇನಿಲ್ಲ. ಬರೀ ಕೇರಳ ಮಾತ್ರ ಅಲ್ಲ ಅಥವಾ ತಮಿಳುನಾಡು ಮಾತ್ರ ಅಲ್ಲ, ನಮ್ಮ ರಾಜ್ಯವೂ ಕೂಡ ದೈವಭೂಮಿ ಅಂತ ಕರೀಲಿಕ್ಕೆ ಇತಿಹಾಸ ಇದೆ. ಈ ಇತಿಹಾಸದ ಪ್ರಕಾರ ನಮ್ಮ ನಿಮ್ಮೆಲ್ಲ ಆರಾಧ್ಯ ದೇವಿ ಶ್ರೀ ಚಾಮುಂಡೇಶ್ವರಿ ದೇವಿ ಮೈಸೂರಿನಲ್ಲಿ ಕುಳಿತುಕೊಂಡು ನಮ್ಮ ನಾಡವನ್ನು ರಕ್ಷಣೆ ಮಾಡುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಹಾಗಾದರೆ ಬನ್ನಿ, ಈ ವಿಷಯದಲ್ಲಿ ಭಾಳ ಚರ್ಚೆ ಮಾಡೋ ಅವಶ್ಯಕತೆ ಅಂತ ಏನಿರೋದಿಲ್ಲ. ಬಟ್ ಆದರೆ ಒಂದು ಕುತೂಹಲಕಾರಿಯಾಗಿ ನಾನು ನಿಮಗೆ ಇದನ್ನು ತರಬೇಕು, ನಮ್ಮ ರಾಜ್ಯ ಹೇಗಿದೆ, ಹೇಗಾಗಿದೆ, ಏನಾಗ್ಬೋದು, ಇದರ ಬಗ್ಗೆ ಒಂದು ಸವಿಸ್ತರವಾಗಿ ವಿವರಣೆಯನ್ನು ಮಾಡೋಣಂತೆ. ನೋಡಿ ಸ್ನೇಹಿತರೆ, ನಾನು ನಿಮಗೆ ಹೇಳಿದಾಗೆಲ್ಲ ಈ ರಾಜ್ಯ ಏನಾಯಿತು, ಈ ರಾಜ್ಯದ ಒಂದು ಜಾತಕ ಅಥವಾ ಕುಂಡಲಿ ಏನು ಹೇಳ್ತದೆ ಅನ್ನೋದ್ರ ಬಗ್ಗೆ ಒಂದಿಷ್ಟು ವಿವರಣೆ ನಿಮಗೋಸ್ಕರ. ನಮ್ಮ ರಾಜ್ಯ ಸಂಪೂರ್ಣವಾಗಿ ಸ್ವಾತಂತ್ರ್ಯ ಆಗಿರೋದು 1-11-1973, 73ನೇ ಕಾಲದಲ್ಲಿ. ನಮ್ಮಲ್ಲಿ ಆವಾಗ ಆಶ್ವೀಜ ಮಾಸ ಅಂತ ಕರೀರಿ. ಆ ಭಾಗದಲ್ಲಿ ಬಂದು ಆಶ್ವೀಜ ಮಾಸದಲ್ಲಿ ಧನುರ್ಲಗ್ನದಲ್ಲಿ ನಮ್ಮ ರಾಜ್ಯ ಸಂಪೂರ್ಣವಾಗಿ ಸ್ವಾತಂತ್ರ್ಯ ಆಗುತ್ತೆ. ಸ್ವಾತಂತ್ರ್ಯ ಆದಮೇಲೆ ನಮ್ಮ ರಾಜ್ಯದ ರಾಶಿ ಯಾವುದು ಅಂತ ಕೇಳಿದರೆ, ನೀವು ನಮ್ಮ ರಾಜ್ಯದ ರಾಶಿ ಅಂತ ತೊಗೊಂಡ್ರೆ ಅದು ಪೂರ್ವ ನಕ್ಷತ್ರ ಬರುತ್ತೆ, ಸಿಂಹರಾಶಿ ಬರುತ್ತೆ. ಸಿಂಹರಾಶಿ, ಈ ರಾಶಿಯ ಬಗ್ಗೆ ಕೆಲವೊಂದು ವಿಶ್ಲೇಷಣೆಗಳನ್ನು ಮಾಡಿದ್ದೇನೆ. ನೀವು ನನ್ನ ಪ್ಲೇ ಲಿಸ್ಟ್ನ ಒಳಗೆ ಹೋಗಿ ಅದನ್ನು ನೋಡ್ಕೋಬೋದು. ಅದರ ಜೊತೆಗೆ ಇದರ ಸಂಖ್ಯೆಗಳ ವಿವರಣೆಗಳನ್ನು ಕೆಲವೊಂದು ಕೊಟ್ಟಿದ್ದೇನೆ. ಸಂಖ್ಯಾಶಾಸ್ತ್ರ ಬಗ್ಗೆ ನಮ್ಮ ಜೀವನ ಹೇಗಾಗತ್ತೆ ಅನ್ನೋದ್ರ ಬಗ್ಗೆನೂ ಕೆಲವೊಂದು ನನ್ನ ಪ್ಲೇ ಲಿಸ್ಟ್ನಲ್ಲಿದೆ, ಅದನ್ನು ನೋಡ್ಕೋಬೋದು ನೀವು. ನೋಡಿ ಮಿತ್ರರೇ, ಈ ರಾಜ್ಯ ಯಾವಾಗ ಅದು ನಮಗೆ ಸ್ವಾತಂತ್ರ್ಯವನ್ನು ಕೊಡ್ತು, ಪೂರ್ವದಲ್ಲಿ ಬಂತು. ಅಂದರೆ ಸಮೃದ್ಧಿಯಾಗಿರುವಂಥ ರಾಜ್ಯ, ನಮ್ಮ ರಾಜ್ಯದಷ್ಟು ಕೀರ್ತಿ ಬೇರೆ ರಾಜ್ಯಕ್ಕೆ ಯಾವುದಕ್ಕೂ ಬಂದೇ ಇಲ್ಲ ಅಂತ ಇಟ್ಕೊಳ್ಳಿ ನೀವು. ಯಾವಾಗಿನವರೆಗೂ ಅಂತಂದರೆ ಈಗ ಇಂದ 2010ರವರೆಗೂ, 2010ರವರೆಗೂ ನಮ್ಮ ರಾಜ್ಯಕ್ಕೆ ಸಮೃದ್ಧಿ ಅಂದರೆ ಸಮೃದ್ಧಿ, ಅಭಿವೃದ್ಧಿ ಕೆಲಸಗಳು ಆಗ್ತಾಯಿತ್ತು. ಸಮೃದ್ಧಿಯಲ್ಲಿ ನಮಗೆ ಇರುವಂಥ ಭಾಗ ಕೇವಲ ನಮ್ಮ ಈ ಉತ್ತರ ಕರ್ನಾಟಕ ಅಥವಾ ದಕ್ಷಿಣ ಕರ್ನಾಟಕ ಅಥವಾ ಉತ್ತರ, ದಕ್ಷಿಣ, ಪೂರ್ವ, ಪಶ್ಚಿಮ ಅಂತ ನಮ್ಮ ಭಾಗವನ್ನು ಡಿವೈಡೆಡ್ ಮಾಡಿದರೂ ಕೂಡ ನೀವು ನಮ್ಮಲ್ಲಿರುವಂಥ ಒಂದು ಸ್ಥಾನಮಾನಗಳು ಬೇರೆ ರಾಜ್ಯಗಳಿಗೆ ಸಿಕ್ಕಿಲ್ಲ. ಇದಕ್ಕೆ ಉದಾಹರಣೆ, ನಮ್ಮಲ್ಲಿ ಜ್ಞಾನಪೀಠ ಎಷ್ಟು ಬಂದಿದೆ ನೋಡಿ ನೀವು, ಅಲ್ವೇ? ಅದು ಎಲ್ಲ 2010ರೊಳಗೆ ಎಲ್ಲ ಏನು ಬರಬೇಕಾಗಿತ್ತು ನಮ್ಮ ರಾಜ್ಯ ಸಂಪೂರ್ಣವಾಗಿ ಬಂದಾಯಿತು. ಆದರೆ ಈಗೇನಾಗಿದೆ? ಯಾಕೆ ನಮ್ಮ ರಾಜ್ಯದಲ್ಲಿ ಇಷ್ಟು ತಳಮಳ, ಯಾಕೆ ನಮ್ಮ ರಾಜ್ಯದಲ್ಲಿ ಇಷ್ಟು ವೈಮನಸ್ಸು, ಯಾಕೆ ಇಷ್ಟು ನಮ್ಮ ರಾಜ್ಯದಲ್ಲಿ ಒಂದು ಆಕ್ರೋಶ, ಅಥವಾ ಈ ಸಂಘಟನೆಗಳ ಮೂಲಕ ಅಥವಾ ಯಾವುದೋ ಮೂಲಕವಾಗಿರುವಂಥ ಸಣ್ಣ ಪುಟ್ಟ ಜಗಳಗಳು, ಮನುಷ್ಯ ಮನುಷ್ಯನ್ನೇ ದ್ವೇಷಿಸುವಂಥ ಕಾರಣ ಯಾಕೆ ಬಂತು ಅಂತ ನಾವು ನೋಡೋದಾದರೆ ಇದಕ್ಕೆ ಮೂಲ ಕಾರಣ ಬಂದ್ಬಿಟ್ಟು ಈಗ ನಡೀತಾ ಇರುವಂಥ ದಶ. ಹೌದು ಸ್ನೇಹಿತರೆ, ಇದಕ್ಕೆ ಜ್ಯೋತಿಷ ಪ್ರಕಾರದಲ್ಲಿ ಹೋದರೆ ಒಬ್ಬ ಮನುಷ್ಯನಲ್ಲಿ ಒಂದು ದಶ ಎಷ್ಟು ವಿಚಿತ್ರವಾಗಿ ಅದು ತನ್ನ ಜೀವನವನ್ನೇ ಬದಲಾಯಿಸುತ್ತೆ ಅನ್ನೋದಕ್ಕೆ ನಮ್ಮ ಕರ್ನಾಟಕ ರಾಜ್ಯವೇ ಸಾಕ್ಷಿ. ಕೇವಲ ನೀವು ಒಂದು ಏನಂತಾರೆ, ಒಂದು ನೀವು ಅಂಶವನ್ನು ಅಥವಾ ಒಬ್ಬನೇ ಒಬ್ಬ ಮನುಷ್ಯನನ್ನು ನಾವು ನೋಡೋದಾಯ್ತಂದರೆ ಅವನ ದಶಾಭುಕ್ತಿಯಲ್ಲಿ ಯಾವ ರೀತಿಯಾಗಿ ತೊಂದರೆಗಳಾಗುತ್ತೆ, ಅದೇ ರೀತಿಯಾಗಿ ಒಂದು ಮನೆ ನೀವು ಗೃಹ ಪ್ರವೇಶ ಮಾಡೋದಾದರೆ ಆ ಮನೆಯ ಗೃಹ ಪ್ರವೇಶ ಲಗ್ನದಲ್ಲಿ, ನಾವು ಲಗ್ನ ಪರ್ಟಿಕ್ಯುಲರ್ ಅಂತ ಕರಿತೇವೆ, ಆ ಲಗ್ನದಲ್ಲಿ ಗೃಹ ಪ್ರವೇಶವನ್ನು ಮಾಡಬೇಕು. ಆ ಪ್ರವೇಶ ಮಾಡದೇ ಇದ್ದರೆ ಆ ಮನೆಯಲ್ಲಿ ಏನು ತೊಂದರೆ ಆಗುತ್ತೆ. ಅದೇ ರೀತಿಯಾಗಿ ಮೂರು ನಮ್ಮ ಊರಿನ ಬಗ್ಗೆ ವಿಚಾರಕ್ಕೆ ಬಂದರೆ, ನಮ್ಮ ಜಿಲ್ಲೆ ಅಥವಾ ಹೀಗೆ ತೊಗೊಂಡ್ರೆ ತಾಲೂಕಿಗೆ ಬಂದರೆ, ಒಂದು ಗ್ರಾಮ ಪಂಚಾಯಿತಿಗೆ ಬಂದರೆ, ಅದರ ಜೊತೆಗೆ ಮುಂದಿನ ಭಾಗ ಒಂದು ರಾಜ್ಯ, ದೇಶದ ಆಮೇಲೆ ಮಾತಾಡೋಣಂತೆ. ದೇಶದ ಬಗ್ಗೆ ನಾನು ಆಲ್ರೆಡಿ ನಮ್ಮ ನರೇಂದ್ರ ಮೋದಿಯವರ ಬಗ್ಗೆ, ನಮ್ಮ ಪ್ರಧಾನಿಗಳ ಬಗ್ಗೆ ನಾನು ಆಲ್ರೆಡಿ ಒಂದು ವಿಡಿಯೋ ಮಾಡಿದ್ದೇನೆ. ನಿಮಗೆ ಅದು ಇಷ್ಟ ಆಗಿದೆಯೋ ಏನೋ ಗೊತ್ತಿಲ್ಲ, ಸ್ವಲ್ಪ ನೋಡ್ತಾ ಇದ್ದೀರಿ ಜನಗಳು. ನೀವು ನಮ್ಮಂಥವ್ರನ್ನ ಸ್ವಲ್ಪ ಪ್ರೋತ್ಸಾಹ ಮಾಡಿದರೆ ಇದ್ರ ಬಗ್ಗೆ ನಾವು ನಿಮಗೆ ಜಾಸ್ತಿಯಾಗಿ ರಿಸರ್ಚ್ ಮಾಡಿ ನಿಮಗೆ ಒಂದು ಸಣ್ಣ ಸಣ್ಣ ಪುಟ್ಟ ಮಾಹಿತಿಗಳನ್ನು ನಾವು ಕೊಡಲಿಕ್ಕೆ ಸಾಧ್ಯ ಆಗುತ್ತೆ. ನೋಡಿ, ಜ್ಯೋತಿಷ್ಯ ಅನ್ನೋದು ಸಾಗರ.
ಅಲ್ಲಿ ಯಾವತ್ತೂ ಕೂಡ ನಿಮಗೆ ಕೊನೆಯೇ ಸಿಗೋದಿಲ್ಲ. ಆದರೆ ಜ್ಯೋತಿಷ್ಯದಲ್ಲಿ ಇರುವಂಥ ಪ್ರಜ್ಞಾವಂತರು, ತಿಳಿದವರು, ಆಧಾರ ಮೂಲವಾಗಿ ಇಟ್ಕೊಂಡು ಬಂದವರು, ಗುರು ಪರಂಪರೆಗಳಲ್ಲಿ ಬಂದವರು, ಇವರು ಮಾತ್ರ ಈ ಜ್ಯೋತಿಷ್ಯ ಬಗ್ಗೆ ಆಳವಾಗಿ ಅಧ್ಯಯನ ಮಾಡಿರ್ತಾರೆ. ನಮ್ಮಂಥವರು ಎಷ್ಟೋ ವರ್ಷಗಳ ಕಾಲ ಎಷ್ಟೋ ಸಾವಿರಾರು ಸಾವಿರಾರು ಜಾತಕವನ್ನು ನೋಡಿ ನಾವು ಒಂದು ಭಾಗದಲ್ಲಿ ಏನೋ ಒಂದು ಸ್ವಲ್ಪ ಮಟ್ಟಿಗೆ ಜ್ಯೋತಿಷ್ಯ ಕಲ್ತಿದ್ದೀವಿ ಅನ್ನೋ ಭಾಗಕ್ಕೆ ನಾವು ಬರ್ಬೋದು. ಆದರೆ ಈ ಕರ್ನಾಟಕ ಸರ್ಕಾರ ಈ ಜಾತಕವನ್ನು ನೋಡಿದಾಗ ಬಹಳ ಒಂದು ರೀತಿಯಾದ ನೋವಿನಲ್ಲಿ ನಾವು ಹೋಗಬೇಕಾಗತ್ತೆ. ನೀವು ತಿಳ್ಕೊಬೇಡಿ, ಇದಕ್ಕೆ ಕೇವಲ ನಮ್ಮ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು, ಅವರು ಇವರು ಈ ಇವ್ರದ್ದೆಲ್ಲ ಒಂದು ದೋಷ ಇದರಲ್ಲಿ ಸೇರಿದೆ ಅಂಥೇಳಿ ನಾವು ತಿಳ್ಕೊಬಾರ್ದು. ನಮ್ಮ ರಾಜ್ಯದ ಜಾತಕವೇ ಹಾಗುಂಟು. 2010ರ ನಂತರ ನಮ್ಮಲ್ಲಿ ಕಷ್ಟಗಳ ಮೇಲೆ ಕಷ್ಟ, ನಮ್ಮ ರಾಜ್ಯ ಸಮೃದ್ಧಿ ಆಗ್ತಾ ಇರೋ ಲಕ್ಷಣಕ್ಕೆ ಹೋಗ್ತಾ ಇಲ್ಲ. ನಮ್ಮ ರಾಜ್ಯದಲ್ಲಿ ಒಬ್ಬ ಬಡವನಿಂದ ಹಿಡಿದು ಶ್ರೀಮಂತರವರೆಗೂ ಸುಖ ಅನ್ನೋದು ಇಲ್ಲ. ನಾವು ತಿಳ್ಕೊಂಡಿರ್ಬೋದು ನಮ್ಮ ಮನೆಯಲ್ಲಿ ನಾವು ಚೆನ್ನಾಗಿದ್ದೇವೆ, ನಾವು ಮನೆಗೆ ಊಟ ಹೊಟ್ಟೆಗೆ ಬಟ್ಟೆಗೆ ಏನು ಕೊರತೆ ಇಲ್ಲ, ದೇವ್ರು ಚೆನ್ನಾಗಿಟ್ಟಿದ್ದಾನೆ ಅಂತೇಳಿ ನಾವು ತಿಳ್ಕೊಬೋದು. ಆದರೆ ನಮ್ಮ ರಾಜ್ಯದ ಪರಿಸ್ಥಿತಿ ಏನು? ನಿಮಗದು ಸ್ವಲ್ಪ ಸಂಕ್ಷಿಪ್ತವಾದಂಥ ಮಾಹಿತಿ ಕೊಡ್ತೀನಿ, ನೀವೇ ಆಶ್ಚರ್ಯ ಆಗ್ತೀರ. ಅದನ್ನು ಕೊಡೋದಕ್ಕಿಂತ ಮುಂಚೆ ನನ್ನ ಚಾನಲಿಗೆ ನೀವೇನಾದರೂ ಹೊಸಬ್ರು ಯಾರು ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಆ ಬೆಲ್ ಬಟನನ್ನು ಒತ್ತಿ, ಜೊತೆಗೆ ಲೈಕ್ ಮಾಡಿ, ಮತ್ತು ನಿಮ್ಮ ವಿಚಾರಗಳ ಬಗ್ಗೆ ಕಮೆಂಟ್ ಕೂಡ ಮಾಡ್ಬೋದು. ಏನು ತೊಂದರೆ ಇಲ್ಲ. ಒಳ್ಳೆಯದು ಕೆಟ್ಟದ್ದು ಇರುತ್ತೆ, ನಾವು ಅದನ್ನು ನೋಡ್ಕೊಂಡ್ಬಿಟ್ಟು ನಮ್ಮ ಜನಗಳಿಗೆ ಯಾವ ರೀತಿ ಅದು ಕೆಟ್ಟದಿದ್ದರೆ ಅದರಲ್ಲಿ ಏನು ಸರಿಪಡಿಸ್ಕೋಬೋದು ಅದನ್ನು ಸರಿಪಡಿಸ್ಕೊಳ್ಳೋಣಂತೆ. ಒಳ್ಳೆಯದು ಬಂತಂದರೆ ನೀವು ಶೇರ್ ಮಾಡಿ, ಶೇರ್ ಮಾಡಬೇಕಲ್ವಾ, ನಮ್ಮಂಥವ್ರಿಗೆ ನೀವು ಪ್ರೋತ್ಸಾಹ ಅಲ್ವೇ. ಬನ್ನಿ ಹಾಗಾದರೆ ಮುಂದಿನ ಹೋಗೋಣ. ಇದು ಎಷ್ಟು ವರ್ಷಗಳ ಕಾಲ ನಮಗೆ ಇರುತ್ತೆ ಅಂಥೇಳಿ ನಾನು ಲೆಕ್ಕ ತೆಗಿತಾ ತೆಗಿತಾ ಹೋದಾಗ ಇದು 2031ರವರೆಗೂ ಇರುತ್ತೆ. 2031ರವರೆಗೂ ನಮ್ಮ ಈ ವೇಗದ ಏನು ನಾವು ಹೋಗ್ತಾ ಇದ್ದೇವೆ ವೇಗ, ಈ ಹೋಗೋ ಸ್ಪೀಡಿಗೆ ಸ್ವಲ್ಪ ಬ್ರೇಕ್ ಬಿದ್ದಿದೆ. 2031ರ ನಂತರವಷ್ಟೇ ನಾವು ಅದನ್ನು ಸಮೃದ್ಧಿಯಾಗಿರುವಂಥ ರಾಜ್ಯವನ್ನು ನಾವು ಮತ್ತೆ ನೋಡಲಿಕ್ಕೆ ಸಾಧ್ಯ ಇದೆ ಅಂಥೇಳಿ ನನ್ನ ಅನಿಸಿಕೆ. ಏನಾಗಿದೆ ನಮ್ಮ ರಾಜ್ಯಕ್ಕೆ? ಯಾಕಪ್ಪ ನಮಗಿಷ್ಟು ತೊಂದರೆಗಳು, ತಾಪತ್ರೆಗಳು, ಜೀವನದ ನೆಮ್ಮದಿ ಇಲ್ಲ? ಪ್ರತಿಯೊಂದು ದಿವಸವೂ ಕೂಡ ನಾವು ಪೇಪರ್ ತೊಗೊಂಡು, ನೀವು ಯೂಟ್ಯೂಬಲ್ಲಿ ತೊಗೊಳ್ಳಿ, ನೀವು ಅದರಲ್ಲಿ ತೊಗೊಳ್ಳಿ, ಯಾವುದಾದ್ರೂ ತೊಗೊಳ್ಳಿ, ನಮ್ಮ ರಾಜ್ಯದ ಬಗ್ಗೆ ಎಲ್ಲರೂ ಅವಹೇಳನಕಾರಿಯಾಗಿ ಮಾತಾಡೋ ಜನಗಳೇ ಜಾಸ್ತಿ. ಯಾಕೆ ಹೀಗಾಯಿತು? ಯಾಕೆ ನಮ್ಮಲ್ಲಿರುವಂಥ ಮುಖ್ಯಮಂತ್ರಿಗಳು ಮತ್ತು ನಮ್ಮಲ್ಲಿರುವಂಥ ಆಡಳಿತ ವರ್ಗದವರು ಯಾರೂ ಅಷ್ಟು ಏನಂತಾರೆ ಶ್ರೇಷ್ಠವಾಗಿಲ್ವಾ? ಯಾಕೆ ನಮಗೆ ಈ ತೊಂದರೆ ಬರ್ತಾಯಿದೆ? ಅವರೆಲ್ಲ ಶ್ರೇಷ್ಠರಾಗಿದ್ದಾರೆ, ಯಾರಿಗೂ ಕೂಡ ಏನು ತೊಂದರೆ ಏನಂತ ಏನಿಲ್ಲ, ಅವರೆಲ್ಲರೂ ಶ್ರೇಷ್ಠ. ನಾವಾಗೆ ಆರಿಸಿ ಅವರನ್ನು ಪ್ರೀತಿಸಿ ಅವರಿಗೆ ಅಧಿಕಾರ ಕೊಟ್ಟು ನಮ್ಮ ರಾಜ್ಯವನ್ನು ಸಮೃದ್ಧಿ ಮಾಡಬೇಕನ್ನೋ ಒಂದು ಗುರಿಯನ್ನು ಇಟ್ಕೊಂಡು ನಾವು ಅವ್ರನ್ನ ಆಯ್ಕೆ ಮಾಡಿ ಕಳಿಸಿದ್ದೀವಿ. ಎಂತ ಆದರೆ ನಮ್ಮ ದುಷ್ಟಕರ, ನಮ್ಮ ಒಂದು ಅಭಾಗ್ಯ ಅಂತ ಕರೀದೇ ರೀತಿಗೆ ಅದು ಹೋದರೂ ಕೂಡ ನಮ್ಮ ರಾಜ್ಯಕ್ಕೆ ಎಷ್ಟು ಯಶಸ್ಸು ಬರಬೇಕು ಅಷ್ಟು ಯಶಸ್ಸು ಬರ್ತಾಯಿಲ್ಲ. ಏನು ಕಾರಣ, ಏನಾಗ್ತಾಯಿದೆ ನೋಡಿ. ಮನೆಯಲ್ಲಿ ಸಾಕಷ್ಟು ಹಿಂಸೆ ಆಗ್ತಾಯಿದೆ. ಅಂದರೆ ನಮ್ಮ ರಾಜ್ಯದಲ್ಲಿ ರಾಜ್ಯವನ್ನೇ ಒಂದು ಮನೆ ಅಂತ ತಗೊಂಡ್ರೆ ಆ ಮನೆಯಲ್ಲಿ ಸಾಕಷ್ಟು ಹಿಂಸೆ, ಅದರಲ್ಲಿ ಯಾವತ್ತೂ ಜಗಳ, ಈ ರೀತಿಯಾದೊಂದು ವಾತಾವರಣ. ಪ್ರಗತಿಯಂತೂ ಇಲ್ಲವೇ ಇಲ್ಲ. ಪ್ರಗತಿ ಭಾಳ ಒಂದು ಸಣ್ಣ ಮಟ್ಟದಲ್ಲಿ ನಡೀತಾ ಇದೆ. ದುಡ್ಡಿತ್ತಲ್ಲ, ಹೇರಳವಾಗಿ ನಮ್ಮಲ್ಲಿರುವಂಥ ಧನ ವ್ಯಯ ಆಗ್ತಾಯಿದೆ, ಅದು ಹಾಳಾಗ್ತಾಯಿದೆ. ಅದು ಕೂಡ ಸಂಬಂಧಪಟ್ಟಿದ್ದು ರಾಜ್ಯಕ್ಕೆ. ಕೂಡಿಟ್ಟ ಹಣ ಕೂಡ ನಮ್ಮಲ್ಲಿರುವಂಥ ಧನ ಅದು ಕೂಡ ಹೋಗುವಂಥ ಲಕ್ಷಣಗಳಿದೆ. ನಮ್ಮ ರಾಜ್ಯಕ್ಕೆ ಬೊಕ್ಕಸದಲ್ಲಿ ಎಷ್ಟು ಧನಗಳು ಇರಬೇಕು ಅದೊಂದು ಕೂಡಿಟ್ಟಿರ್ತಾರೆ, ಅದು ಕೂಡ ಹೋಗುವಂಥ ಲಕ್ಷಣಗಳು ಕಾಣಿಸ್ತಾ ಇದೆ. ಜೊತೆಗೆ ಯಾರಿಗೆ ಕೆಲವೊಂದು ಸ್ಥಾನಮಾನಗಳು ಸಿಗಬೇಕು, ಆ ಸ್ಥಾನಮಾನಗಳು ಸಿಗದೆ ಅವ್ರು ಹೊರಟೋಗ್ಬಿಡ್ತಾರೆ, ನನಗೆ ಬೇಡವೇ ಬೇಡಪ್ಪ ಸವಾಸ. ಹೀಗೆ ಮನೆಯಲ್ಲಿ ಇಬ್ಬರು ಅಣ್ಣ ತಮ್ಮಂದಿದ್ದರೆ ಅಣ್ಣನಿಗೆ ಹಿಡಿಸುತ್ತೆ, ಅಣ್ಣ ತಮ್ಮನಿಗೆ ಹಿಡಿಸೋದಿಲ್ಲ. ಅಥವಾ ಬೇಡಪ್ಪ ನೀ ಇದು ಮನೆ ನಿನಗೆ ಬಿಟ್ಟು ಕೊಡ್ತೀನಿ, ನೀನೇ ತೊಗೊಂಡು ಏನಾದರೂ ಮಾಡ್ಕೊಂಡು ಹೋಗು, ನಾನು ಪಾಡ ನನ್ನಷ್ಟಕ್ಕೆ ನಾನು ಹೊರಟೋಗ್ಬಿಡ್ತೀನಿ ಅಂಥೇಳಿ ಆಸ್ತಿ ಅವ್ರು ಹೊರಟೋಗ್ಬಿಡ್ತಾರೆ. ಇದೊಂದು ಕಾಲ ಇದೆ. ಆಮೇಲೆ ನಮ್ಮ ರಾಜ್ಯಕ್ಕೆ ಬರುವಷ್ಟು ಅಪವಾದ ಯಾವ ರಾಜ್ಯಕ್ಕೂ ಬರುವುದಿಲ್ಲ. ನಮ್ಮ ರಾಜ್ಯಕ್ಕೆ ಭಾಳ ಬರ್ತಾಯಿದೆ, ಇದು ಬರುವಂಥ ಲಕ್ಷಣಗಳು ಸಂಪೂರ್ಣವಾಗಿದೆ. ಆಮೇಲೆ ಬುದ್ಧಿ ಅಂತ ಹೇಳಿದರೆ ನಮ್ಮಲ್ಲಿ ಬ್ರಹ್ಮಸ್ಥಾನ ಅದು ಮಂದವಾಗಿದೆ, ಅದು ಓಡ್ತಾ ಇಲ್ಲ. ಅವರು ಸ್ಪೀಡಲ್ಲಿ ಕೆಲಸ ಮಾಡಬೇಕು ಅಂತ ಮಾಡ್ತಾಯಿದ್ರು ಕೂಡ ನಮ್ಮ ರಾಜ್ಯದ ಪರಿಸ್ಥಿತಿ ಆ ರೀತಿಯಾಗಿದೆ, ಅದು ಓಡಲಿಕ್ಕೆ ಚಾನ್ಸೇ ಇಲ್ಲ. ಏನಪ್ಪ ಇವತ್ತಿನ ಕೆಲಸ, ಓ ಆಯ್ತಲ್ಲಪ್ಪ ಅಂತೇಳಿ ನೀವು ಸಂತೋಷ ಪಡಬೇಕು, ನಾನು ಸಂತೋಷ ಪಡಬೇಕಷ್ಟೆ. ಅದನ್ನು ಬಿಟ್ಟರೆ ಅಷ್ಟು ಸ್ಪೀಡಾಗಿ ನಮ್ಮ ರಾಜ್ಯ ರನ್ ಆಗಬೇಕು, ಅಷ್ಟು ಸ್ಪೀಡಾಗಿ ಹೋಗಬೇಕು ಅಂದ್ರೆ ಅದು ಸಾಧ್ಯ ಇಲ್ಲ, ಹೋಗೋದು ಇಲ್ಲ. ಮತ್ತು ಒಂದು ನಮ್ಮ ಇಡೀ ರಾಜ್ಯದಲ್ಲಿ ಒಂದು ಆಲಸ್ಯ ಅನ್ನೋದು ಬಂದುಬಿಟ್ಟಿದೆ. ಇದು ಇದೇ ಕೂಡ ಆಲಸ್ಯ ಅನ್ನೋ ಶಬ್ದ ಬಂದುಬಿಟ್ಟಿದೆ. ಏನು ಇವತ್ತು ಮಾಡಿದ, ಇವತ್ತು ಮಾಡೋದು ಬೇಡ, ನಾಳೆ ಮಾಡೋಣಂತೆ, ನಾಡ್ದು ಮಾಡೋಣಂತೆ, ಈ ರೀತಿಯಾಗಿ.
ಧರ್ಮ ನಂಬಿಕೆಯ ಮೇಲೆ ನಮ್ಮ ರಾಜ್ಯ ನಿಂತಿದೆ. ಇದನ್ನು ಯಾಕಂದರೆ ದೈವ ಪ್ರದೇಶ, ಯಾವುದೇ ಧರ್ಮದವರು ಇರಲಿ ಅವರು ಅವರವರ ಧರ್ಮಕ್ಕೆ ಬೆಲೆ ಕೊಡುವಂಥದ್ದು ಜಾಸ್ತಿ ಇದೆ, ಅದು ಕೂಡ ಜಾಸ್ತಿ ಇದೆ. ಅದು ಧರ್ಮದಲ್ಲಿ ಈ ಕೆಲಸ ಹೋಗ್ತಾ ಇದೆ. ಆ ಚಾಮುಂಡೇಶ್ವರಿ ದೇವಿನೇ ನಮ್ಮನ್ನೆಲ್ಲ ಕಾಪಾಡ್ತಾ ಇರೋದು ಅಂತ ಒಂದು ಭಾಗದಲ್ಲಿ ನೀವು ಇಟ್ಕೊಳ್ಳಿ. ಇಲ್ಲಾಂದರೆ ಈ ಕಾಲದಲ್ಲಿ ದೈವ ರಕ್ಷಣೆಗಳಿಲ್ಲದಿದ್ದರೆ ನಮ್ಮ ರಾಜ್ಯ ಅಧೋಗತಿಗೆ ಹೋಗಬೇಕಾಗಿತ್ತು. ಅದರಲ್ಲಿ ಏನಾಗುತ್ತೆ, ಸ್ವಲ್ಪ ಧರ್ಮ ಕಾರ್ಯಗಳು ಮಾಡುವಂಥದ್ದು ಪರ್ಸೆಂಟೇಜ್ ನೀವು ಲೆಕ್ಕ ಹಾಕಿದರೆ ಒಂದು 40 ತೊಗೊಂಡ್ರೆ 60 ಜನಗಳು ಒಂದು ಅಧರ್ಮ, ನಂಬಿಕೆ ಇಲ್ಲದೆ ಜೀವನ ಮಾಡುವಂಥವರು, ಇಂಥವ್ರ ಸಂಖ್ಯೆ ಕೂಡ ಸಿಕ್ಕಾಪಟ್ಟೆ ಹೆಚ್ಚಾಗಿದೆ. ಅಹಂಕಾರದಲ್ಲಿರ್ತಾರೆ, ದುರಾಲೋಚನೆಯಲ್ಲಿರ್ತಾರೆ. ಇಂಥವರೆಲ್ಲರೂ ಕೂಡಿಕೊಂಡು ನಮ್ಮ ರಾಜ್ಯವನ್ನು ಈ ಮಟ್ಟಕ್ಕೆ ಬಂದಿದೆ. ಆದರೆ ಇನ್ನೊಂದು ತಿಳ್ಕೊಳ್ಳಿ, ನಮ್ಮ ರಾಜ್ಯದಷ್ಟು ವಿದ್ಯಾವಂತರು, ಬುದ್ಧಿವಂತರು, ಚಾಣಕ್ಯವಂತರು ಬೇರೆ ರಾಜ್ಯದಲ್ಲಿ ಹುಡುಕಿದರೆ ನಿಮಗೆ ಭಾಳ ಕಡಿಮೆ ಸಿಗುತ್ತೆ. ನಾವು ಹೇಳ್ಬೋದು ಇವತ್ತು ನಾವೆಲ್ಲ ಹಿಡ್ಕೊಂಡು ರಾಜ್ಯದ ಪರಂಪರೆ, ದೇಶದ ಪರಂಪರೆಗೆ ಹೋದರೆ, ದೇಶದ ಪರ್ವತದಲ್ಲಿ ಬಂದರೆ ನಮ್ಮಲ್ಲಿ ಪೂರ್ವ, ಪಶ್ಚಿಮ, ಉತ್ತರ, ದಕ್ಷಿಣ ಅಂತ ಹೀಗೆ ಭಾಗ ನಾವು ಡಿವೈಡೆಡ್ ಮಾಡಿದಾಗ ನಾವು ಮತ್ತೆ ತಗೋಬೇಕಾಗತ್ತೆ. ಒಂದು ಪೂರ್ವ ಭಾಗ ಇದೆ, ಪಶ್ಚಿಮ ಭಾಗ ಇದೆ, ಉತ್ತರ ಭಾಗ ಇದೆ, ದಕ್ಷಿಣ ಭಾಗ ಇದೆ. ಈ ಭಾಗವನ್ನೆಲ್ಲ ನಾವು ತಗೊಂಡು ಬಂದಾಗಲೂ ಕೂಡ ದೇವರು ಅಂದರೆ ನಮ್ಮ ಸೃಷ್ಟಿಯಲ್ಲಿ ಇರುವಂಥ ನಿಯಮದ ಪ್ರಕಾರ ನಾವು ಜ್ಯೋತಿಷ್ಯದ ಪ್ರಕಾರ ಕರೆದ್ರು ಪೂರ್ವ ಭಾಗಕ್ಕೆ ಏನಾಗ್ತಾ ಇದೆ, ದಕ್ಷಿಣ ಭಾಗಕ್ಕೆ ಏನಾಗ್ತಾ ಇದೆ, ಪಶ್ಚಿಮಕ್ಕೆ, ಉತ್ತರಕ್ಕೆ ಏನಾಗ್ತಾ ಇದೆ ಅನ್ನೋದು ನಾವು ತಿಳ್ಕೊಬೋದು. ಅದರಲ್ಲಿ 4 ಡಿವೈಡೆಡ್ ಮಾಡಿ ಅದರಲ್ಲಿ ಮತ್ತೆ ತಿಳ್ಕೊಂಡು ಹೋದಾಗ ನಮಗೆ ಅನಿಸುತ್ತೆ ಈ ವ್ಯಕ್ತಿ ಈ ಸರ್ವಶ್ರೇಷ್ಠವಾಗಿ ಉತ್ತರ ಪ್ರದೇಶದಲ್ಲಿ ಯೋಗಿ ಆದಿತ್ಯನಾಥನವರು ಈ ರೀತಿಯಾಗಿ ಕೆಲಸ ಮಾಡ್ತಾ ಇದ್ದಾರೆ, ಅವ್ರಿಗೊಂದು ಏನು ಭೂಮಿ ಇದೆ, ಅವರಿಗೊಂದು ಆಡಳಿತ ನಡೆಸೋ ಶಕ್ತಿ ಇದೆ, ಈ ರೀತಿಯಾದಂಥದ್ದು ಒಂದು ಇದೆ ಅಂತೇಳಿ ನಾವು ತಿಳ್ಕೊತೀವಿ. ಯಾಕೆ ಅವ್ರಿಗಷ್ಟೇ ಅಲ್ಲ, ನಮಗೂ ಇತ್ತದು. ನಾವೆಲ್ಲ ಅದನ್ನೆಲ್ಲ ಮಾಡಿಬಿಟ್ಟೆ ನಮಗೆ ಈ ಪರಿಸ್ಥಿತಿಯಲ್ಲಿ ನಾವು ಬಂದಿದ್ದೀವಿ. ಅದಕ್ಕೆ ಅರ್ಥ ಏನು ಹೇಳುತ್ತೆ ಗೊತ್ತಾ? ಈ ಜ್ಯೋತಿಷ್ಯ ವಿಜ್ಞಾನದಲ್ಲಿ ಇದನ್ನು ನಾವು ಏನಂತಾರೆ, ಪೂರ್ತಿ ಸಂಪೂರ್ಣವಾಗಿ ನೆಲಕಚ್ಚುವ ಸ್ಥಿತಿಯಲ್ಲಿ ನಾವು ಬರ್ತೇವೆ ಅಂಥೇಳಿ ಈ ಜ್ಯೋತಿಷ್ಯ ಶಾಸ್ತ್ರ ಹೇಳುತ್ತೆ. ಅಂದರೆ ನಮ್ಮ ಕರ್ನಾಟಕ ನೆಲಕಚ್ಚೋ ಸ್ಥಿತಿಗೆ ಬರುತ್ತೆ. ಹಾಗಾದರೆ ಏನು ಮಾಡಬೇಕು, ಪರಿಹಾರ ಏನು ಮಾಡಬೇಕು ಅಂತ ಕೇಳಬೇಕಾದ್ರೆ ಈ ವಿಷಯಕ್ಕೆ ಹೋದರೆ ಮತ್ತೆ ನಮ್ಮ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳ ಬಗ್ಗೆ ನಾವು ಆಲೋಚನೆ ಮಾಡಬೇಕಾಗತ್ತೆ. ಆಲೋಚನೆ ನಮಗೀಗ ನೋಡಿ, ರಾಜ್ಯ ಅಂತ ತೊಗೊಂಡು ಆದಮೇಲೆ ಅದಕ್ಕೊಬ್ಬ ರಾಜ, ರಾಜ ಆದಮೇಲೆ ಅದಕ್ಕೊಂದು ಸಂಬಂಧಪಟ್ಟಂಥವರು ಎಲ್ಲರೂ ಕೂಡ ಮಂತ್ರಿಗಳು. ಆದರೆ ನಾನು ವಿಶೇಷವಾಗಿ ಇದರಲ್ಲಿ ತೆಗೆದುಕೊಂಡಾಗ ಪರಮೇಶ್ವರು ನಮ್ಮ ಗೃಹ ಮಂತ್ರಿಗಳು ಮತ್ತು ಹಣಕಾಸಿನ ಸಚಿವರು ಮತ್ತು ಮುಖ್ಯಮಂತ್ರಿಗಳು. ಈ ವಿಷಯಗಳನ್ನು ತಗೊಂಡು ಹೋದಾಗ ನಮ್ಮ ರಾಜ್ಯದಲ್ಲಿ 2027ರವರೆಗೂ ಈಗಿನ ಆಡಳಿತ ಏನಿದೆ ಇದೇ ಇರುತ್ತೆ. ಈ ಆಡಳಿತಕ್ಕೆ ಏನೂ ಆಗೋದಿಲ್ಲ, ಇದೇ ಆಡಳಿತದಲ್ಲೇ ಮುಂದುವರಿಯುತ್ತೆ ಅಂಥೇಳಿ ಜ್ಯೋತಿಷ್ಯ ಹೇಳುತ್ತೆ. ಯಾವುದೇ ಬದಲಾವಣೆಗಳು ಆಗೋದಿಲ್ಲ. ಅವರಲ್ಲೇ ಅವರಲ್ಲೇ ಜಗಳ ಆಗುತ್ತೆ, ಮತ್ತು ಆಗುತ್ತೆ, ಮತ್ತು ಅದು ಹೋಗೋದು ಹೋಗೋದು 2027 ಜನವರಿ 17ನೇ ತಾರೀಕುವರೆಗೂ ಇದು ಇರುತ್ತೆ ಅಂಥೇಳಿ ಬಂದಿದೆ. ಹಾಗಾದರೆ ನಾವು ಈಗ ಈ ನ್ಯೂಸ್ನಲ್ಲಿ, ಈ ಪತ್ರಿಕೆಗಳಲ್ಲಿ ಇದನ್ನೆಲ್ಲ ನೋಡ್ತಾ ಇರೋದಂದರೆ ಅದರಲ್ಲಿ ದಿನನಿತ್ಯ ಏನಾಗುತ್ತೋ ಅದನ್ನು ಕೊಡ್ತಾರೆ. ಬಟ್ ನೀವು ಇದನ್ನು ಲಾಂಗ್ನಲ್ಲಿ ನೋಡೋದಾದರೆ, ಮುಂದೆ ಒಂದು ವರ್ಷಗಳ ಕಾಲ ಅಥವಾ ನೋಡೋದಾದರೆ, ಯಾವುದೇ ಕಾರಣಕ್ಕೂ ನಮ್ಮಲ್ಲಿ ಬದಲಾವಣೆ ಅಂಥೇಳಿ ಏನೂ ಇಲ್ಲ. ಇದೇ ಪ್ರಮಾಣದ ಒಂದು ಆರ್ಥಿಕ ಸ್ಥಿತಿ ಮುಂದೆ ಬರೆಯಲಿದೆ. ಬೊಕ್ಕಸದಲ್ಲಿ ಹಣ ಖಾಲಿ ಆಗುತ್ತೆ, ಯಾರಿಗೂ ನೆಮ್ಮದಿಯಿಂದ ಇರಲಿಕ್ಕಾಗೋದಿಲ್ಲ, ಕಾರ್ಮಿಕರು ನೆಮ್ಮದಿ ಇರಲಿಕ್ಕಾಗೋದಿಲ್ಲ, ವೈದ್ಯರು ನೆಮ್ಮದಿಯಿಂದ ಕೆಲಸ ಮಾಡಲಿಕ್ಕಾಗೋದು. ಇದನ್ನೆಲ್ಲ ಸರ್ಕಾರಿ ಆಡಳಿತದಲ್ಲಿ ಇರುವಂಥವ್ರಿಗೂ ಬಂತು, ಖಾಸಗಿಯಲ್ಲಿರೋರಿಗೂ ಬಂತು. ಜೀವನ ನಡೆಸೋದು ಬಹಳ ಕಷ್ಟ ಆಗುತ್ತೆ. ಎಲ್ಲಿಂದ ಅವ್ರ ಹತ್ರ ನೀವು ನೋಡಿ, ಶ್ರೀಮಂತರ ಜನ ಲೆಕ್ಕ ಹಾಕಿದರೂ ಕೂಡ ಒಂದು 10% ಇರ್ಬೋದು, ಇನ್ನು 90% ಅವ್ರು ಸುಖವಾಗಿರಬೇಕಲ್ವೇ? ರಾಜ್ಯ ಅಂದ್ರೇನು? 90% ಚೆನ್ನಾಗಿದ್ದರೆ ಮಾತ್ರ ನಾವೆಲ್ಲ ಚೆನ್ನಾಗಿರೋಕ್ಕೆ ಸಾಧ್ಯ. ಆ ಚೆನ್ನಾಗಿರುವಂಥ ಗಳಿಗೆ ಬರಬೇಕಾದ್ರೆ ನಾವು 2031ರವರೆಗೂ ಕಾಯಬೇಕು. ಈ 31ರೊಳಗೆ ಯಾವುದೇ ಮುಖ್ಯಮಂತ್ರಿ ಆಗಲಿ, ಯಾರೇ ಆಗಲಿ, ನಮ್ಮ ರಾಜ್ಯಕ್ಕೆ ಇದೇನು ತಪ್ಪಿದ್ದಲ್ಲ, ಇದು ಹೀಗೇ ಮುಂದುವರಿಯುತ್ತೆ. ನೀವು ಮಹಾನಗರ ಬೆಂಗಳೂರು ಆದರೂ ತಗೊಳ್ಳಿ, ಹತ್ತಿರದಲ್ಲಿ ಉತ್ತರ ಕರ್ನಾಟಕದಿರೋದು ಒಂದು ಭಾಗನಾದರೂ ಬೆಳಗಾವಿ ಆದರೂ ತಗೊಳ್ಳಿ, ಈ ಕಡೆ ಮಂಗಳೂರು ತಗೊಳ್ಳಿ, ಆ ಕಡೆ ಬೀದರ್ ತಗೊಳ್ಳಿ, ಈ 4 ಭಾಗಗಳನ್ನು ನಾವು ವಿಚಾರ ಮಾಡಿದರೂ ಕೂಡ ನಮ್ಮಲ್ಲಿರುವಂಥದ್ದು ಯಾವುದೇ ಭಾಗದಲ್ಲಿ ಅಭಿವೃದ್ಧಿಗಳು ಕಾಣಲಿಕ್ಕೆ ಸಾಧ್ಯನೇ ಇಲ್ಲ, ಸಾಧ್ಯ ಇಲ್ಲ. ನಾವು ಸಾಲದಲ್ಲೇ ಹೋಗ್ತೀವಿ, ಸಾಲದಲ್ಲೇ ನಾವು ಸಾಲ ಮಾಡುವಂಥ ಪರಿಸ್ಥಿತಿ ಜಾಸ್ತಿ ಆಗುತ್ತೆ. ನೋಡಿ, ಒಬ್ಬ ಮುಖ್ಯಮಂತ್ರಿಗಳಿಗೆ ಆದಮೇಲೆ ತಮ್ಮದೇ ತಮ್ಮ ಜನಗಳಿಗೆ ಎಲ್ಲ ನಮ್ಮ ಜನಗಳು ಸುಭಿಕ್ಷವಾಗಿರಲಿ ಅಂತೇಳಿ ಬೇಕಾದಷ್ಟು ಪ್ರಯೋಜನಕಾರಿಯಾದಂಥದ್ದು ಅವರಿಗೆ ಹಣದ ರೂಪದಲ್ಲಿ, ದವಸ ಧಾನ್ಯದ ರೂಪದಲ್ಲಿ ಅವ್ರಿಗೆ ಅದನ್ನು ಕೊಡ್ಬೋದು. ರಾಜ್ಯದ ಜನ ಸುಖವಾಗಿರಬೇಕು ಅಂತ ಕೊಡ್ಬೋದು. ಬಟ್ ರಾಜ್ಯ ಜನ ಸುಖವಾಗಿರಬೇಕಲ್ವೇ? ರಾಜ್ಯದ ಜನ ಸುಖವಾಗಿರಬೇಕಾದ್ರೆ ನಮ್ಮ ರಾಜ್ಯ ಸಮೃದ್ಧಿಯಾಗಿರುವಂಥ ಜಾತಕದಲ್ಲಿ ಬರಬೇಕು. ನೀವು ದೊಡ್ಡ ಮನೆ ಕಟ್ಟಿದರೆ ಏನಾಯಿತು, ಒಳಗಡೆ ನಿಮ್ದು 24 ಗಂಟೆ ಜಗಳ ಆಡ್ತಾ ಇದ್ದರೆ ನೀವು ಅಲ್ಲಿ ಒಬ್ಬರು ಯಾರೋ ಗುಡಿಸ್ನಲ್ಲಿರೋರು ನೆಮ್ಮದಿಯಾಗಿರ್ತಾರೆ, ಮೇಲ್ಗಡೆ ಇರೋರು ನಾವು ನೆಮ್ಮದಿಯಾಗಿಲ್ಲ ಅಂತ ಹೇಳಿದರೆ ಕಾರಣ ಯಾರು? ಕಾರಣ ನಮ್ಮದೇ ಜಾತಕ.
ನಮ್ಮಲ್ಲಿರುವಂಥ ಜಾತಕಗಳು, ನಮ್ಮ ಮನೆಯಲ್ಲಿರುವಂಥವರು ಎಲ್ಲರೂ ಕೂಡ ಅದರಲ್ಲಿ ಈ ಜಗಳದಲ್ಲಿ, ಅಸೂಯದಲ್ಲಿ, ಆಲಸ್ಯದಲ್ಲಿ, ಅಪನಂಬಿಕೆಯಲ್ಲಿ, ಅಧರ್ಮದಲ್ಲಿ ನಾವು ಹೋಗ್ಬಿಟ್ಟಿದ್ದೀವಿ. ಇದಕ್ಕೆ ಕಾರಣ ಆಗಿದ್ದು. ಅದಕ್ಕೋಸ್ಕರ ನಮ್ಮ ಈ ಕರ್ನಾಟಕದ ಜಾತಕದ ಪ್ರಕಾರ ಎಲ್ಲರೂ ಸುಭಿಕ್ಷವಾಗಿರಬೇಕಾದ್ರೆ 2031 ಕಳಿಬೇಕು ಸ್ವಾಮಿ. ಇದು ಬಿಟ್ಟರೆ ಬೇರೆ ಯಾವುದೂ ನನಗನ್ಸೋದಿಲ್ಲ ಇದೆಲ್ಲ ಸರಿಯಾಗತ್ತಂಥೇಳಿ. ಇದು ನನ್ನ ಅಭಿಪ್ರಾಯ. ಮತ್ತು ತಮ್ಮಲ್ಲಿ ಮತ್ತೊಮ್ಮೆ ಒಂದು ಸವಿನಯ ಪ್ರಾರ್ಥನೆ, ಯಾರಾದರೂ ನನ್ನ ಚಾನಲನ್ನು ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ನೀವು ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೊಂದು ವಿಡಿಯೋ ಜೊತೆಗೆ ಮತ್ತೊಮ್ಮೆ ನಿಮ್ಮನ್ನು ಭೇಟಿಯಾಗ್ತೀನಿ. ಅಲ್ಲಿವರೆಗೂ ನಮಸ್ಕಾರಗಳು. ಹರಿ ಓಂ ಶ್ರೀ ಗುರುಭ್ಯೋ ನಮಃ.